ನಮ್ದು ಕಿ ಅಲೆ ಪಾಕ್, ನಮ್ದು ಕಿ ಮೈಸೂರು ಪಾಕ್, ನಮ್ದು ಕಿ ಅಲೆ ಪಾಕ್, ನಮ್ದು ಕಿ ಮೈಸೂರು ಪಾಕ್, ಮೈಸೂರು ಪಾಕ್ ಅಲೆ ಪಾಕ್, ಮೈಸೂರು ಪಾಕ್ ಅಲೆ ಪಾಕ್. ನಮ್ದು ಕಿ ಅಲೆ ಪಾಕ್. ಓ ನನ್ನ ಸುನಿ ಬಾ. ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್ ರೀ, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್ ರೀ. ಓದಂತಂಗ ಅಲೆ ಪಾಕ. ನೀರಿನ ಬಾಟ್ಲಿ ಇಲ್ರಿ, ಅಲೆ ಪಾಕ್ ಬೇಕಾದ್ರೆ ಕೊಡ್ತೀರಿ. ನೀರಿನ ಬಾಟ್ಲಿ ಇಲ್ರಿ, ಆಮೇಲೆ ತಂದು ಕೊಡ್ತಾರೆ ನೀರಿನ ಬಾಟ್ಲಿ. ಇದು ತೋರಿದನ ಏನ್ರಿ ಏನ್ರಿ ಘಾಟ್ ಘಾಟ್ ಸರಿ ಆಗತ್ತೆ. ಹಾ ತೋರಿ ಅಲೆ ಪಾಕ್. ಚೇಂಜ್ ಇಲ್ರಿ. ಅಲೆ ಪಾಕ್, ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್. ಇವು ಅಲೆ ಪಾಕ್ ರೀ ಐದು ರೂಪಾಯಿ ಕೊಂದ್ರಿ. ಒಂದ್ ಕೊಡ್ರಿ ತೋರಿ. ಚೇಂಜ್ ರೀ ಗಪ್ರ ಚೇಂಜ್ ಮಾಡ್ಸ್ಕೊಂಡ್ ಬರ್ತೇನ್ರಿ.
ಹಾಂ ರೀ.
ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಮೈಸೂರು ಪಾಕ್. ಅಲೆ ಇವ್ರೇ ಇವ ಐದು ರೂಪಾಯಿ ರೀ, ಇವು ಹತ್ತು ರೂಪಾಯಿ ರೀ.
ಎಷ್ಟ್ ಬಂದಪ್ಪ? ಹತ್ತು ರೂಪಾಯಿಗೆ ಒಂದು ಬುಟ್ಟಿ ಕೊಡ್ತೇನೆ ಇವನ್ನೆಲ್ಲ.
ಆ ಬುತ್ತಿ ಕೊಟ್ಟೆ ಅಂತ ತಲೆ ಮ್ಯಾಗ ತಟ್ಟ ಹಾಕೊಂಡು ಹೋಗಂದೇನ್ರಿ ನನಗೆ.
ಮತ್ತೆ ಎಟ್ಟ?
ಒಂದ್ ಕರಿ ಹತ್ತು ರೂಪಾಯಿ ರೀ.
ಒಂದಕ್ಕ ಹತ್ತು ರೂಪಾಯಿ?
ಹಾ ಹತ್ತು ರೂಪಾಯಿ ರೀ.
ಒಂದು ಕೊಡಪ್ಪ ನೋಡೋಣ.
ತೋರ್ಲಿ.
ತಗೋ. ಈ ಬುಟ್ಟಿ ಎಲ್ಲ ಬರೋದಿಲ್ಲ.
ಏ ಹಂಗ್ಯಾಂಗ ಬರತ್ರಿ? ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಮೈಸೂರು ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್, ಶೇಂಗಾ ಮೈಸೂರು ಪಾಕ್, ಅಲೆ ಪಾಕ್, ಅಲೆ ಪಾಕ್, ಅಲೆ ಪಾಕ್,
ಯಪ್ಪ.
ಅಲೆ ಪಾಕ್.
ಶೇಂಗಾ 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 ಶೇಂಗಾ. ಅರೆ ಶೇಂಗಾಲೆ ಶೇಂಗಾ ಶೇಂಗಾ, ಅರೆ ಶೇಂಗಾಲೆ ಶೇಂಗಾ, ಶೇಂಗಾಲೆ ಶೇಂಗಾ.
ಏ ಶೇಂಗಾ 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 ಬಾಯ್ ಶೇಂಗಾ ತೋರಿ ಅಣ್ಣ, ತೋರ್ ತೋರಣ ಬಾಯ್, ನೀವರ್ ತೋರಿ ಶೇಂಗಾ ತೋರಣ. ಐದು ರೂಪಾಯಿ, ಐದು ರೂಪಾಯಿ ಅಣ್ಣ.
ಅಣ್ಣ ಏನ ಶೇಂಗಾ?
ಚಲೋ ಇದಾವ್ರಣ್ಣ, ಚಲೋ ಇದಾವ.
ಏ ಸ್ಮೆಲ್ ಬರತ್ತವ.
ಇಲ್ಲ ಬಾಯ್,
ಏ ಸ್ಮೆಲ್ ಬರತ್ತ ಬೇಡ.
ತೋರಿ ಅಣ್ಣ.
ಏ ಸ್ಮೆಲ್ ಬರತ್ತ ಭಯ್ಯ, ಶೇಂಗಾ ಎಲ್ಲಿ ತಂದಿ? ಸ್ಮೆಲ್ ಬರತ್ತವ.
ಇಲ್ಲ ಅಣ್ಣ, ಚಲೋ ಇದಾವ, ಚಲೋ ಇದಾವಣ್ಣ.
ಏ ಸ್ಮೆಲ್ ಬರತ್ತನಲ್ಲ.
ಸರಿ ಅಣ್ಣ. ಶೇಂಗಾ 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 ಶೇಂಗಾ. ಬಸ್ ಒಂದು ಬತ್ತಪ್ಪ, ಬಸ್ ಬಂದತ್ತೆ. ಶೇಂಗಾ ಶೇಂಗಾ, ಅರೆ ಶೇಂಗಾ ಶೇಂಗಾ, ಅರೆ ಶೇಂಗಾ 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 ಶೇಂಗಾ. ಯಾರು ತಗೋರಪ್ಪ ಅವನವನ್, ಯಾರು ತಗೋರಪ್ಪ ಶೇಂಗಾ? ರಗಡರೆ ಆತು, ಹೋಗು ನಡಿಯಣ್ಣ.
ಅರೇ ನಮ್ದುಕ್ಕಿ ಅಲೇಪಾಕ ಮಾರಿ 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 ಎಲ್ಲ ಬಸದು ಹೋಗಿಬಿಡ್ತು. ಅರೇ ಸೂರ್ಯ, ನೀ ನನ್ನ ಕೈಯಾಗ ಸಿಗಿ ಒಂದು ಗುದ್ನಿ ಅಂದ್ರೆ ಮೂರು ಕಿಲೋಮೀಟರ್ ಹತ್ತ ಜಾಬ. ಅರೇ
ಓ ಸಾಬ್, ನಮ್ದಕ್ಕೆ ಶೇಂಗಾ ಮಾರಿ ಮಾರಿ ಕಾಲ್ ಬ್ಯಾಂಡ್ ಬಂದ್ಬಿಟ್ವಿ.
ಹಾಯ್ ಬಶೀರ್ ಬಾಯ್, ನಿಮ್ದು ಕಿ ಶೇಂಗಾ ಮಾರಿದು ಕ್ಯಾ?
ನಕೋ ಹುಸೇನ್ ಸಾಬ್, ನಮ್ದಕ್ಕೆ ನಡ್ದು ನಡ್ದು ಕಾಲ್ ಬ್ಯಾಂಡ್ ಬಂದ್ಬಿಟ್ವಿ. ನಿಮ್ದಕ್ಕೆ ಅಲೆ ಪಾಕ್ ಮಾರಿದಕ್ಕೆ
ನಕೋ ಬಾ ನಕೋ, ಯಾವ ಜನ ಬಿ ನೈ ನೈ ನೈ, ಚಲ್ ಚಲ್ ಮುಂದೆ ಗಿರಾಕಿ ಆತ.
ನೈ. ಚಲ್ ಚಲ್ ಚಲ್.
ಬಶೀರ್ ಬಾಯ್, ನಮ್ದು ಕಿ ಅಲೆ ಪಾಕ್ ತಿನ್ನು ಗಂಡಸ ಹುಟ್ಟಿಲ್ ಬಾ, ನಮ್ಮ ನಸೀಬ ಪೂರಾ ಸುಮಾರ್ ಹೈ.
ಕ್ಯಾ ಭಾಯ್?
ಚಲ್ತ
ಚಲ್.
ಆಕಾಶದಾಗ ಯಾವ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೆ. ಏ ಸಾಯಿಬಾ, ಇದ್ರಲ್ಲಿ ಏನಿದೆ?
ಅವನಕ್ಕಿ ಪುಂಗಿ ಹೈ, ನಮ್ದು ಕಿ ಹಾವ್ ಹೈ, ಬೇಕು ಕ್ಯಾ?
ಚುಪಾಲಕ್ಕೆ ಸಹಿ ಬೋಲ್ನೆ नहीं आता तुम्हें?
ಅರೇ ಅಲ್ಲಾ, ಭಾಷಾ ಸಮಸ್ತಾ ಹೋ
ಹುಸೇನ್ ಸಾಬ್ ಹಾಯ್ ರೇ.
ಬಶೀರಿಯಾ, ಕ್ಯಾ ಸ್ವಾಟ್ ಹೈ, ಬಹುತ್ ಅಚ್ಚಾ ಸ್ವಾಟ್.
ಬೋಲ್ ಬೋಲ್.
ವಿರಾಟ್ ಕೊಹ್ಲಿ ಸಿಕ್ಸ್ ಬಡ್ದಂಗ ಆತ್ ಕ್ಯಾ, ಆದ್ರೂ ಲಡ್ಕಿ ಪಸಂದ್ ಹೈ. ಇದ್ರಾಗ ಅಲೇ ಪಾಕ್ ಹೈ.
ನಮ್ದಕ್ಕಿ ಶೇಂಗಾ
कितना पैसे इसे?
ಇದು ಹತ್ತು ರೂಪಾಯಿ, ಇದು ಐದು ರೂಪಾಯಿ.
ಅವ್ರದಕ್ಕೂ ಅಲೆ ಪಾಕ್ ಸುಗರ್ ನೈಜಿ, ನಮ್ದುಕ್ಕಿ ಶೇಂಗಾ ಬಾರಿ ಉಪ್ಪಾಯಿ.
ಏ ಸಾಹೇಬ, ತಿನ್ನೋರಿಗ್ ಹಸಿವಿರ್ಬೇಕ, ಕೊಡೋರಿಗ್ ಪ್ರೀತಿ ಇರ್ಬೇಕ್, ಅಂದ್ರೆ ಸಿಹಿ ಆಗ್ತತೆ. ಏ ಒಂದ್ ಅಲೆಪಾಕ್ ಕೊಡು.
ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ. ಅರೇ ಅಲ್ಲ, ಇಂದ ತಿಂದಂಗಾತು ನನಗ ಬೆಲ್ಲ. ಒರ್ಸ್ಕೊಳಕ ಕರ್ಚಿಪ್ ಐತ್ರಿ, ಬಾಯಾಗಿನ ಜೋಲ್ ಸೋರಾಕತೈತ್ರಿ.
ಯಾಕೆ? ಛೀ ಛೀ ಛೀ.
ಇದ್ರ ರೊಕ್ಕನ ಕೊಡ್ಬೇಡ್ರಿ ನೀವು.
ಓ ಲಡ್ಕಿ, ನಿಮ್ದುಕ್ಕಿ ಅಲೆ ಪಾಕ್ ತಗೊಂಡಿದೆ ಅಂತ ಖುಷಿ ಪಡಬೇಡ ಬಾಯ್.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಆಶೆಯ ಭ್ರೂಣ, ಪಡೆಯಿತು ಪ್ರಾಣ, ಬೆಳಗಿತು ಕಲಿಯಿತು ಮುತ್ತಿನ ಮಾತೊಂದ. ಪ್ರೀತ್ಸೆ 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 ನನ್ನೇ ಪ್ರೀತ್ಸೆ.
ತಲೆ ಕೆಟ್ಟ ನನ್ನ ಮಗಂದು, ಹೊಲ್ಕ ನನ್ನ ಮಗಂದು, ನಾನು ನೋಡಿ ಹೋಗ್ತೀಯಾ?
ಏನ್ ಮಾಡತ್ತೀನಿ?
ಯಾಕೆ ಏನಾಯ್ತು?
ಪಕ್ಷಿಗಳು ಕೊಲ್ಲುದು ಮಹಾಪಾಪ.
ಬಾ ಪಾಪನಾ, ನಾನು ಮಾಡೋದು ಮಾ ಪಾಪನಾ?
ಹೌದು.
ಬಾರ್ಲೇ ಬಾಯಿಲಿ ನೋಡು, ಈ ಭೂಮಿ ತಾಯಿನ ಮುಟ್ಟು, ನೀನ್ ತಪ್ಪು ಮಾಡೇ ಇಲ್ಲ ಅಂತ ಅವಾಗ ನಾನು ಒಪ್ಕೋತೀನಿ ನಾನು ಮಾಡೋ ತಪ್ಪು ಅಂತ.
ಇಲ್ಲ. ಇಲ್ಲ.
ಮುಟ್ಟಲೇ, ಏ ಮುಟ್ಟಲೇ, ನೀನ್ ಮಾಡಿ ತಪ್ಪಲ್ವಾ?
ಇಲ್ಲ.
ಒಪ್ಕೋತಿ ಅಲ್ವಾ?
ಹಾ.
ಒಪ್ಕೊಂಡಿ ಅಲ್ವಾ? ಹಾಗಾದ್ರೆ ಹೋಗು. ನೋಡು, ನಾನೇನೇ ಮಾಡಿದ್ರು ಅದು ನನ್ನ ಸ್ಟೈಲಲ್ಲೇ ಮಾಡೋದು. ನಾನ್ ಮಾಡಿದೆ ಗ್ರೇಟು, ಗಾಡ್ is great. ಹಾ, ಗಾಡ್ is great. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಹಾ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ಒಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಅಣ್ಣ,
ಯಾರು ಯಾರು ನಿನ್ನ? ಆ ಯಾರಲ್ಲೇ?
ನಾನು ಅಣ್ಣ ಸಂತೋಷ.
ಸಂತೋಷ ಸಂತೋಷದಿಂದ ಮನೆ ಹೋಗಿ ಸೇರು.
ಏನ್ ನಿನ್ನ ರೀ ಬೀನಿ?
ಏ ಏನು ಈಗ ಇದು ನನ್ ಡ್ರೆಸ್ಸು, ನನ್ನ ಇಷ್ಟ, ನಾನೇನ್ ಮಾಡ್ತೀನಿ ಕೇಳೋದಕ್ಕೆ ನೀನೇ ಅವನಲೇ ಯಾರಲೇ?
ಅದನ್ನೆಲ್ಲ ಬಿಡು, ಅದನ್ನೆಲ್ಲ ಬಿಡು.
ಆ
ಅಲ್ಲಿ ರುಕು ಹಾಕೊಂಡಿತ್ತಾಳ, ಹೋಗುನು ಬಾ.
ನನ್ ರುಕುನ ಹಾಗಾದ್ರೆ ನಡೆ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನನ್ನೇ ತಗೊಳ್ಳೆ.
ರುಕು ರುಕು, ನಿನಗೆ ಇಲ್ಲಿ ಯಾರಾದ್ರೂ ಏನಾದ್ರೂ ಅಂದ್ರೆ ಹೇಳು, ಅವ್ರನ್ನ ಈಗಲೇ ಇಲ್ಲೇ ಚುಚ್ಚಿ ಚುಚ್ಚಿ ಸಾಯಿಸಿಬಿಡ್ತೀನಿ. ಹಾ,
ಉಪೇಂದ್ರ, ನನ್ಗ್ ಯಾರು ಏನು ಅಂದಿಲ್ಲ. ಇದನ್ ತಗೋ, ಯಹಾ ಸೆ ಚಲೆ ಜಾವ್.
ಏನ್ ರುಕ್ಕು, ನಾನಿಲ್ಲಿಂದ ಹೊರಟು ಹೋಗ್ಬೇಕಾ? ನೋ. ಏನ್ ಜಾ ರುಕ್ಕು, ನೋಡ್ ರುಕ್ಕು, ಆಸೆ ಆರು ದಿವಸ, ನಾವ್ ಇರೋದೇ ಮೂರ್ ದಿವಸ. ದುಡ್ಡಿದ್ರೆ ಜಾಲಿ, ದುಡ್ಡು ಹೋದ್ಮೇಲೆ ಎಲ್ಲ ಖಾಲಿ, ಇಷ್ಟೇ ಜೀವನ. ಹಾ
ಬಶೀರ್ಯಾ ಮಾತ ಸಮಸ್ಯೆದಿಕ್ಯಾ ಹಿಂಗ?
ಕ್ಯಾ ಹುಷನ್ ತಲಿ ಕೆಟ್ಟೈತಿ.
ಅರೇ ಬಾಬಾ, ಇವ್ರದಕ್ಕಿ ಡೈಲಾಗ್ ಕೇಳಿ ನಮ್ದುಕ್ಕಿ ಚಡ್ಡಿ ಶೈಲಿ ಆಯ್ತು.
ಉಪೇಂದ್ರ, ನಾ ಅಲ್ಲ ಮಳ್ಳಿ, ನೀ ಹೋಗೋ ಹೊಳ್ಳಿ.
ನಮ್ದಕ್ಕೆ ವ್ಯಾಪಾರ ಆಗಿಲ್ಲ, ನಮ್ಗೆ ದಾರಿ ಬಿಡಿ, ನಾವ್ ಹೋಗ್ತೀವಿ.
ನಕೋಬಾ ಬಶೀರ, ನಕೋಬಾ ನಿಂದ್ರಟ.
ನೋಡು ಸಾಹೇಬ, ನಿಮ್ಮಿಬ್ಬರಿಗೊಂದು ಮಾತು ಹೇಳ್ತೀನಿ, ಹಾಗೆ ರುಕ್ಕು ನಿನಗೊಂದು ಮಾತು ಹೇಳ್ತೀನಿ. ಹಾಸಿಗೊಂದ್ ಕಡೆ ನಾವೊಂದ್ ಕಡೆ ಮಲ್ಕೊಂಡ್ರೆ ಅದು ಬೇಸಿಗೆಗಾಲ, ಹಾಸಿಗೆ ಮೇಲೆ ನಾವು ಮಲ್ಕೊಂಡ್ರೆ ಅದು ಮಳೆಗಾಲ, ಇನ್ನು ಹಾಸಿಗೆ ನಾವು ಹೊತ್ಕೊಂಡು ಮಲ್ಕೊಂಡ್ರೆ ಅದು ಚಳಿಗಾಲ. ಅದೇ ಹಾಸಿಗೆನ ಯಾರಾದ್ರೂ ಬಂದು ನಮ್ಮ ಮೇಲೆ ಹೊಚ್ಚಿದ್ರೆ ಅದು ನಮ್ಮ ಅಂತಿಮ ಕಾಲ.
ಅಬಾ ಬಾ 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 ಬಾ.
ಉಪೇಂದ್ರ, ಮೊನ್ನೆ ನಿನ್ಗಲ್ಲಿ ಏನಕ್ ಹೊಡಿತಾ ಇದ್ರು?
ಸತ್ಯ ಸತ್ಯ ಹೇಳಿದ್ದಕ್ಕೆ ರುಕ್ಕು.
ಉಪೇಂದ್ರ, ಏನದು ಸತ್ಯ?
ಅರೇ ಮಾಮು, ಸತ್ಯ ಹೇಳಿದ್ರೆ ಬಡದ್ರಕ್ಯಾ?
ಹೌದು ಸಾಹೇಬ, ಸತ್ಯ ಅಂದ್ರೆ ಬೇವಿನಕಾಯಿ, ಬೇವಿನಕಾಯಿ ಇದ್ದಾಗೆ. ಅದೇ ಸುಳ್ಳು ಅಂದ್ರೆ ಜೇನುತುಪ್ಪ, ಜೇನುತುಪ್ಪ ಇದ್ದಾಗೆ. ಸತ್ಯ ಹೇಳಿದ್ದಕ್ಕೆ ನನ್ನನ್ನು ಹೊಡೆದಿದ್ದು. ಹಾ,
ಅದೇನ್ ಸತ್ಯ ಹೇಳ ಮಾಮು ಬರಗ್ನ.
ಮೊನ್ನೆ ನಡು ರಾತ್ರಿ ಒಂದು ಕಡೆ ಗಿಲ್ಗಿಲ್ಕಂತ ಗೆಜ್ಜೆ ಸಪ್ಪಳ, ಇನ್ನೊಂದು ಕಡೆ ಕಾಲ್ಮರಿ ಸಪ್ಪಳ, ಎರಡು ನನ್ನ ತಲೆಯಲ್ಲಿ ಕೂಡಿ ನನ್ನ ತಲೆ ಕೆಟ್ಟು ಏನಿದೆ ಅಂತ ನೋಡಲು ಹೋದೆ.
ಉಪೇಂದ್ರ, ಏನ್ ಸತ್ಯ ಅದು? ಬೇಗ ಬೇಗ ಹೇಳು.
ರುಕ್ಕು ರುಕ್ಕು ರುಕ್ಕು.
ಅರೇ ಮಾಮು, ಬೇಗ ಹೇಳ ಮಾಮು, ಬೇಗ ಹೇಳ.
ಏನಿಲ್ಲ ಸಾಹೇಬ, ನಮ್ಮ ಮನೆ ಬಾಜು.
ಬಾಜು ಯಾರದು? ಲಘು ಹೇಳು.
ಏನಿಲ್ಲ ರುಕ್ಕು, ಆ ಕಾಮ್ಯ ಮತ್ತು ಸರಳ ಇಬ್ರು ತೆಕ್ಕಿ ಬಡ್ದಿದ್ರು. ನಾ ಅದನ್ನು ನೋಡಿ ಊರಿನ ಜನಕ್ಕೆಲ್ಲ ಹೇಳಿದೆ, ಅವರೆಲ್ಲರೂ ಸೇರಿ ನನ್ನನ್ನು ಹೊಡೆದದ್ದು.
ಉಪೇಂದ್ರ,
ಯಾಕೆ ರುಕ್ಕು
ಅರೇ ಇವ್ರದಕ್ಕಿ ಯಾಕೆ ಹೊಡೆದ್ರಿ?
ಇವ್ರನ್ ಹೊಡಿಯೋದಲ್ಲ, ಇವ್ರನ್ ಏನ್ ಮಾಡಿದ್ರು ನಂಗ್ ಸಿಟ್ಟು ಹೋಗಲ್ಲ.
ಯಾಕ್ರಿ?
ಅವ್ರಿಬ್ರು ಗಂಡ ಹೆಂಡತಿ, ಅವ್ರ ಎಲ್ ಬೇಕಾದ್ರೂ ಹೋಗ್ಲಿ, ಇವ್ರ್ ನೋಡೋದಲ್ಲೇ ಊರ್ ತುಂಬಾ ಹೇಳವ್ನೆ.
ಏ ಇಸ್ಕಿ
ಅರೆ ಹುಸೇನ್ ಸಾಬ್, ಇವ್ರಿಗೆ ಮಾಡಕ್ ಕೆಲ್ಸ ಇಲ್ವಾ? ನಾನು ಹೋಗ್ತೀನಿ.
ಚಲ್ ಚಲ್.
ಅಣ್ಣ, ಮನ್ಯಾಗ ಅಪ್ಪ ಕಾಲ್ ಮಾಡಿ ತಗೋತಾನು, ನಾನು ನಡೀತಾಳ ಸಾಹೇಬನ್ ತಗೋ.
ಹೇಳು?
ನನ್ನ ನನ್ನ ಕೈಯಾಗ ಕೊಟ್ಟ ನಾನು.
ಏ ನಮ್ಮ ಬಾಯ ನಮ್ಮ ಬಾಯ ಬೂಟ್ ಇಡ್ತಾವ, ಲೇಟ್ ಮಾಡ್ರೆ. ಅಟ್ ನಡು ರಾತ್ರಿಯಲ್ಲಿ ಅವ್ರು ಎದಕ್ಕೆ ಹೋದ್ರು, ಅಲ್ಲಿ ಏನ್ ಮಾಡ್ತಾ ಇದ್ರು, ಇದೆಲ್ಲ ಕತೆ ಬಿಚ್ಕೊಳತ್ತೆ ಒಂದು ಸಣ್ಣ ಬ್ರೇಕ್ನ ನಂತರ.
ಏ ಸಾಹೇಬ್ಯ ನಿಲ್ಸು.
ರೊಕ್ಕು, ನೀನ್ ಹೇಳು, ನನ್ನನ್ನ ಮದುವೆ ಮಾಡ್ಕೋತೀವೋ ಅಥವಾ ಇಲ್ವೋ?
ಉಪೇಂದ್ರ, ನನ್ನನ್ ಮರೆತು ಬಿಡು ನೀ.
ನೋಡು ರೊಕ್ಕು, ಪ್ರೀತಿಸಿ ಈಸಿಯಾಗಿ ಮರೆತು ಬಿಡುದು ಹುಡುಗಿಯರು. ಆದ್ರೆ ನಾವು ಹುಡುಗರು ಹಾಗಲ್ಲ. ಒಂದು ಸಲ ಮನಸ್ಸು ಕೊಟ್ರೆ ಮುಗೀತು. ಹೃದಯದಲ್ಲಿ ಅವರನ್ನ ಇಟ್ಟುಕೊಂಡು ನಮ್ಮ ಕೊನೆ ಉಸಿರಿರೋ ತನಕ ಅವರನ್ನ ಪೂಜಿಸ್ತಾನೇ ಇರ್ತೀವಿ.
ರುಕ್ಕುಂದು ಬಾಯಿ, ನಿನ್ನ ಮ್ಯಾಲ ಬಾಳ ಆಸೆ ಇಟ್ಟಾನು, ಹಂಗ ಮಾಡಬೇಡ, ಹ್ಞೂ ಅಣ್ಣು. ಉಪೇಂದ್ರ, ಇಷ್ಟ ಆದ ಬಳಕ ಈ ಅಲೆಪಾಕ್ ಯಾಕೆ, ಈ ಬುಟ್ಟಿ ಯಾಕೆ? ಚಲ್ ಬಾ ಆತ.